ನಮಸ್ಕಾರ ಪ್ರೀತಿಯ ಕನ್ನಡ ಪ್ರೇಕ್ಷಕರಿಗೆ. ಇವತ್ತು ನಾವು ಮಾತನಾಡೋಣ ಬಾಲಿವುಡ್ನಲ್ಲಿ ಜುಲೈ ಹದಿನೆಂಟರಂದು ರಿಲೀಸ್ ಆಗಲಿರುವ ಒಂದು ಸೂಪರ್ ಎಮೋಷನಲ್ ಲವ್ ಸ್ಟೋರಿ ಹೊಂದಿರುವ ಸಿನಿಮಾದ ಬಗ್ಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಈ ಸಿನಿಮಾ ವಿಶೇಷ ಏಕೆ ಅಂದರೆ ಇದು ಹೊಸ ನಾಯಕ Ahaan Panday ಇವರ ಮೊದಲ ಹೆಜ್ಜೆಯಾಗಿದೆ. ಇದು ಕೇವಲ ಪ್ರೇಮ ಕಥೆಯಲ್ಲ, ಇದು ಒಂದು ಹೊಸ ತಾರೆ ಹುಟ್ಟುವ ಘಟ್ಟ ಎಂದು ಹೇಳಬಹುದು. ಈ ಮೂವಿಯಲ್ಲಿ ಹೀರೋ ಆಗಿ ನಟಿಸುತ್ತಿರುವ Ahaan Pandeyಯ ಬಗ್ಗೆ ತಿಳಿದುಕೊಳ್ಳೋಣ. Ahaan Panday ಎಂಬ ಹೆಸರು ಕೇಳಿದ ತಕ್ಷಣ ನಿಮ್ಮ ತಲೆಯೊಳಗಡೆ ಒಮ್ಮೆ ಅನನ್ಯ ಪಾಂಡೆ ಬಂದು ಹೋಗುತ್ತಾಳೆ. ಹೌದು, ಇವರು ಅನನ್ಯ ಪಾಂಡೆಯವರ ಕಸಿನ್, ಅಂದರೆ ಚಿಕ್ಕಪ್ಪನ ಮಗ. ಬೋಲ್ಡ್ ಲುಕ್, ಸ್ಟೈಲಿಶ್ ವ್ಯಕ್ತಿತ್ವ, ಆದರೆ ಪಾತ್ರದೊಳಗಿನ ಭಾವನೆಗಳನ್ನು ತೋರಿಸಲು ಆರು ವರ್ಷಗಳ ಕಾಲ ಯಶ್ ರಾಜ್ ಸ್ಟುಡಿಯೋ ತರಬೇತಿಯ ಮೂಲಕ ತಯಾರಾಗಿರುತ್ತಾರೆ. ಇನ್ನು ಈ ಸಿನಿಮಾವನ್ನ Mohit Suri ನಿರ್ದೇಶನ ಮಾಡುತ್ತಿದ್ದಾರೆ. ನಾಯಕಿಯಾಗಿ ಅನೀತ್ ಪಡ್ಡಾ ಅವರು ನಟಿಸುತ್ತಿದ್ದಾರೆ. ಇದು ಇವರ ಮೊದಲನೇ ಸಿನಿಮಾವಾಗಿದೆ. ಈ ಕತೆ ಒಬ್ಬ ಯುವ ಸಂಗೀತಗಾರನ ಜೀವನದ ಕಥೆಯೊಳಗಿನ ಸಂಕಟ, ತೀವ್ರ ಭಾವನೆಗಳು ಸಂಗೀತದ ಮೂಲಕ ಆತನು ಕಂಡುಕೊಳ್ಳುವ ಪ್ರಯತ್ನವಾಗಿದೆ. ಅವಿನಾಭಾವ ಪ್ರೇಮ, ಅದರಲ್ಲಿ ಆಗುವ ವಿಭಜನೆ ಮತ್ತೆ ಅದರಿಂದ ಹುಟ್ಟುವ ಹೊಸ ಕಲೆಯ ಲೋಕ, ಎಲ್ಲದರ ಮಿಶ್ರಣವೇ ಈ Saiyaara ಮೂವಿಯಾಗಿದೆ. Saiyaara ಎಂದರೆ ಮಿಲನ, ಮೌನ, ದೂರದ ಪ್ರೇಮ ಎನ್ನಬಹುದು. ಇನ್ನು ಮ್ಯೂಸಿಕ್ ಬಗ್ಗೆ ನೋಡೋದಾದರೆ ಸಿನಿಮಾದಲ್ಲಿ ಹೃದಯ ಸ್ಪರ್ಶಿಸುವ ಹಾಡುಗಳು Mohit Suriಯ ಭಾವನೆಗಳೊಂದಿಗೆ ಬೆರೆತು ಪ್ರೇಕ್ಷಕರ ಮನಸ್ಸಿಗೆ ನೇರವಾಗಿ ತಲುಪಿವೆ. ಟ್ರೇಲರ್ ನೋಡಿದ ಅಭಿಮಾನಿಗಳು Ahaan Pandeyಯನ್ನ ಹೊಸ ರಣಬೀರ್ ಕಪೂರ್ ಎಂದು ಕರೆಯುತ್ತಿದ್ದಾರೆ. ಶ್ರದ್ಧಾ ಕಪೂರ್ ಸಹ ಮೊದಲ ರಿಲೀಸ್ಗೂ ಮುನ್ನ ಬೆಂಬಲ ವ್ಯಕ್ತಪಡಿಸಿದ್ದರು. ಚಿತ್ರದ ಉದ್ದೇಶ, ಈ ಚಿತ್ರವನ್ನು ಏಕೆ ನೋಡಬೇಕು ಅನ್ನುವುದಾದರೆ, Saiyaara ಎನ್ನುವುದು ಕೇವಲ ಪ್ರೇಮದ ಕಥೆಯಲ್ಲ, ಇದು ಸ್ವಾತಂತ್ರ್ಯ, ತ್ಯಾಗ ಮತ್ತು ಕಲಾತ್ಮಕತೆಯ ಆಳವಾದ ಅಭಿವ್ಯಕ್ತಿಯ ಕಥೆಯಾಗಿದೆ. ಇನ್ನು ಈ ಮೂವಿಯಲ್ಲಿ ನಾಯಕನು ತನ್ನ ನೋವನ್ನು, ಬ್ರೇಕಪ್ ಅನ್ನು ಸಂಗೀತದ ಮೂಲಕ ಅನಾವರಣಗೊಳಿಸುತ್ತಾನೆ.
ಇನ್ನು ಈ ಮೂವಿಯಲ್ಲಿ ಒಬ್ಬ ವ್ಯಕ್ತಿಯ ಜೀವನದ ಮೇಲೆ ಪ್ರೇಮವು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತದೆ ಎನ್ನುವುದನ್ನು ಈ ಮೂವಿಯಲ್ಲಿ ನಾವು ಕಾಣಬಹುದಾಗಿದೆ. ಇದಿಷ್ಟು Saiyaara ಮೂವಿಗೆ ಸಂಬಂಧಪಟ್ಟಂತಹ ವಿಷಯವಾಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಪ್ಕಮಿಂಗ್ ಮೂವಿಯ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.